ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಹಿಂದೆ ತಕೊಳ್ಳೋದು ಪ್ರಶ್ನೆ ಇಲ್ಲ. ನಾವು ಯಾವತ್ತು ಅಂದ್ರೆ ಅವ್ರು ಹೇಳೇ ಬಂದೀವಿ, ಈ ಚುನಾವಣೆಯಲ್ಲಿ ಹಿಂದೆ ತಕೊಳ್ಳೋ ಪ್ರಶ್ನೆ ಇಲ್ಲ. ನಾವು ಯಾವತ್ತು ನಾವು ಅಂದ್ರೆ ಇಲೆಕ್ಷನ್ ಮಾಡೋರು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ.
ಈಗ ಹೆಂಗ್ ವೀರ್ ಕುಮಾರ್ ಪಾಟೀಲ್ ನಿಮ್ ಪಕ್ಕಕ್ಕೆ ನಿಂತಾರಂದ್ರೆ ಸತೀಶ್ ಜಾರಕಿಹೊಳಿ ನಿಮ್ ಜೊತೆಗಿದ್ದಾರೆ.
ಅದೇ ನೇರವಾಗಿ ನೀವು ತಿಳ್ಕೊ.
ಆದ್ರ
ಹಾಗಾಗಿ ಇಷ್ಟ ಹೇಳಿದೇನೆ, ನಮಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ. ಇನ್ನುವರೆಗೆ ಅವರು ಬಹಿರಂಗವಾಗಿ ಅಂದ್ರೆ ನಾನು ನಿಲ್ಲ ಅಂತ ಹೇಳಿ ಜಸ್ಟ್ ಹೇಳಿದಾರೆ. ಇವತ್ತು ಏನಿಲ್ಲ, ಸತೀಶ್ ಸಾವ್ಕಾರ ಯಾವಾಗ ಹೋಗಿ ಭೇಟಿ ಆದ್ನಿ, ಅವಾಗ ಅವ್ರಿಗೂ ಹೇಳಿ ಬಂದೀನಿ, ಅವ್ರು ನಿಲ್ಲ ಅಂತ ಹೇಳಿ ಹೇಳಿದರು, ಅದಕ್ಕೆ ನಾನು ನಿಂತೀನಿ. Thank you, thank you.
Satish Jarkiholi ನಂತ ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು 10 ಸಲ ಹೇಳಿದೆ, ಬೇಡ ತಾವು ನಿಲ್ಬೇಡ್ರಿ, ಸಹಕಾರ ಕೊಡಿ, ಇದೊಂದ್ಸಲ ನಾವೆಲ್ಲ ಒಂದು ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರೆ, ಸತೀಶ್ ಅವ್ರು ಅವ್ರು ನಿಲ್ಲಂತಿಲ್ಲ. ಈಗ ನೋಡ್ರಿ, ಸಿಂಗಳೆ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ತಾರೆ. ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನ ಹೇಳಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಕ್ ಹೋಗಬೇಡ, ಇದೊಂದ್ಸಲ ಹಿಂದ್ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರು ಹಿಂದ್ ತಕ್ಕೊಲ್ಲ, ಅನಿವಾರ್ಯವಾಗಿ ಇನ್ನೊಂದ್ 2 ದಿವಸ ಸತೀಶ್ ಅವರು ಓಪನ್ ಆಗಿ ಆ ವಿಷಯನ ಹೇಳುವಂತ ಪರಿಸ್ಥಿತಿ ಅಲ್ಲ. ಅದೇ ವೀರ್ ಕುಮಾರ್ ಪಾಟೀಲ್ ಅವರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರು, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲೋದು ಬೇಡ, ಅನ್ನ ಸರ್ ಜೊಲ್ಲೆ ಅವ್ರು ನಿಲ್ಲಿ, ಅವ್ನ ಅನ್ನ ಅಪೋಸ್ ಮಾಡತ್ ಹೇಳ. ಆದ್ರೂ ಅವ್ರು ಕೇಳ್ತಿಲ್ಲ, ಇನ್ನೂ ಕನ್ವಿನ್ಸ್ ಮಾಡ್ತಾರೆ, ಇನ್ನೂ ಪ್ರಯತ್ನ ಮಾಡ್ತೇವೆ. ಅಲ್ಲ, ಅದೇ ಅಲ್ಲ, ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬೇಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ, ನೀವು ನಿಲ್ಬೇಡ ಅಂತ ಹೇಳಿ.
ಅವ್ರು ಒಪ್ಪಿಗೆ ಪಡೆದ ನಾಮಿನೇಷನ್
ಆದ್ರೂ ಅವ್ರ ಹಂಗ ಹೆಸರು ಹೇಳ್ತಾವ, ದಯಮಾಡಿ ಹೇಳಬಾರ್ದು. ಅವ್ರು 13 ತಾರೀಕು ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವರ ಅಂದ್ರೆ ಮನವಿ ಮಾಡ್ತಾರೆ. ಒಂದ್.